ಅಣ್ಣ ನಾ ಪೋರೆ, ಆ ಹಿಂಗ ಪಣ ವಾங்கிಕೋ, ಹಾ ಊರಿಗೆ ಪೋ. ಯಾರಪ್ಪ ಇಲ್ಲಿ ಬಂದು ಬಿತ್ಕೊಂಬಿಟ್ಟವ್ರ? ಯಾವ ಊರವ್ರು ಇವರು? ದೇಕಣ, ಹಾ ಎಲ್ಲಿಗೆ, ಹೆಂಗೆ, ಎಂದ ಊರು? ಸೇಲಂ. ಅಯ್ಯಯ್ಯೋ ಪುಣ್ಯಾತ್ಮ, ಯಾ ಹಿಂಗೆ ತೂಂಗಿರಿಕೆ? ಹಾ என்னாச்சு உனக்கு? ஆ எங்கே போன? சேலம் போனோம். ஏன் இங்கே தூங்கிரு? இங்கெல்லாம் ஆனை வரும், ஆனை ஆனை வரும் இங்கே. லக்கேஜ் என்னது? ಶೌಕ. ಹೆಂಗೆ ಪೋರೆ? ಸೇಲಂக்கு போறியா? ನಡೆದಿಟ್ಟೆ போறியா? ಅಯ್ಯೋ ಪುಣ್ಯಾತ್ಮ, ಅಯ್ಯೋ ಕತೆ. ಛೇ ಪಾಪ, ಸೇಲಂಗೆ ಹೋಗ್ಬೇಕು ಅಂತಾರೆ ಗುರು. ಹಾಂ ನಡ್ಕೊಂಡು ಹೋಯ್ತಾರೆ ಇವ್ರು. ಯಾವ ಕಾಲಕ್ಕೆ ತಲುಪೋದು ಸೇಲಂಗೆ? ಹ್ಞೂ ಏನು ಮಾಡ್ಬೋದು? ಹಾಂ ಗೊತ್ತಲ್ಲ ನಿಮಗೆ, ಹಾಂ ನಮ್ಮ ಚಾನಲ್ನಲ್ಲಿ ನಾವೇನು ಮಾಡ್ತೀವಿ ಅಂತ ಗೊತ್ತಲ್ಲ. ಸೊ ವಿಚಾರ ಮಾಡ್ತೀನಿ, ಯಾರಾದರೂ ತಮಿಳ್ನವರು ಮಾತಾಡೋಂಥವ್ರು ಇದ್ದರೆ ಆ ವ್ಯಕ್ತಿ ಪಾಪ ಲಗೇಜ್ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾರೆ, ಅವ್ರ ಸಮಸ್ಯೆ ಏನು ಅಂತ ಗೊತ್ತಿಲ್ಲ. ಹೋಗಿ ನಾನು ಬೈಕ್ ಹಚ್ತೀನಿ ಈಗ, ನಾನು ಅವ್ರನ್ನ ಕರಿತೀನಿ. ಏನಾದರೂ ಅವ್ರು ನಮಗೆ ಕೋಪ್ರೇಟ್ ಮಾಡಿದ್ರೆ ಅವ್ರಿಗೆ ನಮ್ಮ ಚಾನಲ್ ವತಿಯಿಂದ ಒಂದಷ್ಟು ಸಹಾಯ ಮಾಡ್ತೀನಿ, ಆಗ್ಬೋದಾ? ಸಾರ್ವಜನಿಕರು ಪ್ರತಿಯೊಬ್ಬರು ಈ ವಿಡಿಯೋಗೆ ನಿಮ್ಮ ಒಂದು ಸಹಾಯ, ಪ್ರೋತ್ಸಾಹ, ಬೆಂಬಲ ಪ್ರತಿಯೊಂದು ಇರಲಿ, ಅರ್ಥ ಆಯ್ತಾ? ಸೊ ನಿಮ್ಮ ಒಂದು ವೀಕ್ಷಣೆಗಳು, ನಿಮ್ಮ ಒಂದು ಮೆಚ್ಚುಗೆಗಳು, ನಿಮ್ಮ ಒಂದು ಕಮೆಂಟ್ಗಳು, ನಿಮ್ಮ ಒಂದು ಶೇರ್ ನಮ್ಗೆ ಇನ್ನೊಂದಷ್ಟು ಜನರಿಗೆ ಈ ಥರದ ಒಂದು ಸಹಾಯಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವ್ಯಕ್ತಿಗೆ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಆಲೋಚನೆ ಮಾಡ್ತಾ ಇದ್ದೀನಿ. ವಾ ಉಕ್ಕರೆ, ವಾಂಗ ಉಕ್ಕರೆ, ಉಕ್ಕರಪ್ಪ, ಒಣ್ಣಾಗದು ಉಕ್ಕರೆ, ಉಕ್ಕರೆ. சாப்பிட்டியா? சாப்பிட்டில்லையா? வா சா சாப்பிட்டு கொடுக்குறே. உட்காரு, நல்லா உட்காரு, உட்காரு. ஆ சரி. ஆ அப்போ ஆ அங்கே பணம் கொடுக்குற சரியா? சேலம்க்கே பஸ்ஸில் போ. ஆ என்ன இங்கே சாப்பாடு கொடுக்குற, சாப்பிட்டுட்டு நல்லா சாப்பிட்டுட்டு சேலம்க்கு பஸ்ஸில் போ. ஆ ನೋಡಿ ಪಾಪ ಇವರು ಸೇಲಂಗೆ ಹೋಗ್ಬೇಕಂತೆ, ಪಾಪ ಸುಸ್ತಾಗಿ ಮಲ್ಗವ್ರೆ. ಇವ್ರಿಗೊಂದು ಊಟದ ವ್ಯವಸ್ಥೆ ಮಾಡ್ತೀನಿ ಫಸ್ಟು, ತಿಂಡಿ ವ್ಯವಸ್ಥೆ. ಆಮೇಲೆ ಸ್ವಲ್ಪ ದುಡ್ಡು ಕೊಟ್ಟು ಬಸ್ ಹಚ್ತಕ್ಕಂಥ ಕಾರ್ಯ ಮಾಡ್ತೀನಿ. ಯಾಕಂದರೆ ವ್ಯಕ್ತಿ ನೋಡಿದ್ರೆ ಗೊತ್ತಾಗತ್ತೆ ಕಷ್ಟದಲ್ಲವ್ರೆ, ನನಗೆ ಅರ್ಥ ಆಗೋಯ್ತದೆ. ಏನೋ ಪಾಪ ಸಮಸ್ಯೆಯಲ್ಲಿ ಬಂದ್ಬಿಟ್ಟವ್ರೆ, ಸೇಲಂಗೆ ಹೋಗ್ಬೇಕು ಅಂತ ಹೇಳ್ತಾ ಇದಾರೆ. ಸೊ ಕರ್ಮ ಧರ್ಮ ದೇವ್ರಿಗೆ ಸೇರಿದ್ದು, ಒಳ್ಳೇದು ಮಾಡೋದು ನನಗೆ ಸೇರಿದ್ದು, ಪ್ರೋತ್ಸಾಹ ಬೆಂಬಲ ನಿಮ್ಗೆ ಸೇರಿದ್ದು, ಸರಿನಾ? ಹಾಂ, ಒಂದು ಮೆಚ್ಚುಗೆ ವ್ಯಕ್ತಪಡಿಸಿ ಇನ್ ಇದೇ ತರಹದ ಹೆಚ್ಚಿನ ಕಾರ್ಯಗಳಿಗೆ ನಿಮ್ಮ ಒಂದು ಸಹಕಾರ ಬೆಂಬಲವನ್ನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ನೋಡಿ ಅಣ್ಣವ್ರಿಗೆ ಏನಾದ್ರು ಪಾಪ ಹೆಲ್ಪ್ ಮಾಡೋಣ ಅಂದರೆ ಪಾಪ ಅವ್ರು ಏನು ಸಹಾಯ ನಿರೀಕ್ಷೆ ಮಾಡ್ತಾ ಇಲ್ಲ, ಹೋಯ್ತವ್ರೆ. ಅದು ಯಾಕಂತ ಗೊತ್ತಾಯ್ತಿಲ್ಲ, ಹತ್ಕೊಂಡು ಹೋಗ್ತವ್ರೆ. ಸೊ ನಾನು ಮತ್ತೆ ಹೋಗ್ತೀನಿ, ಅವ್ರನ್ನ ಅಟ್ಯಾಕ್ ಮಾಡ್ತೀನಿ. ಅಕ್ಕವ್ರ ಹತ್ರ ಒಂದು ಸ್ವಲ್ಪ ದುಡ್ಡು ಇಸ್ಕೊತೀನಿ. ಅಕ್ಕ ಎಷ್ಟಿದೆ?
ಐನೂರು ಇದೆ.
ಐನೂರು ಇದೆಯಾ? ಅಲ್ಲ ಒಯ್ಯ ದುಡ್ಡು ಇಸ್ಕೊಂಡು ಸರಿ ಹೋಗಿ ಸದುಪಯೋಗ ಮಾಡ್ದಾನೇನೋ ಅದು ಗೊತ್ತಾಯ್ತಿಲ್ವೇ?
ನನಗೂ ಅದೇ ಭಯ, ಯಾಕಂದ್ರೆ ಕುಡಿಯಕ್ ಕುಡಿಯಕ್ ಇಸ್ಕೊತಾರಿಯೇ.
ಹಾಂ, ಏನೋ ಹಾಂ ಇಸ್ಕೊಂಡು ಹೋಗ್ಬಿಡ್ತಾನೆ, ಆಮೇಲೆ ಉಪಯೋಗ ಮಾಡ್ಕೊಂಡ್ರೆ ಪರವಾಗಿಲ್ಲ.
ಹಾ, ನೀವ್ ಅಂತ ಒಳ್ಳೆ ಕೆಲಸ ಮಾಡೋದಿದ್ರೆ ಬಸ್ ಹತ್ಸ್ಬಿಟ್ಟು ಟಿಕೆಟ್ ಹೊಡೆದ್ಬಿಟ್ಟು ಕೈಲಿ ಕೊಡ್ರಿ, ಐನೂರು ರೂಪಾಯಿ ಕೈಲಿ ಕೊಟ್ಬಿಡಿ.
ಅದೇ ಅದೇ ಅದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿ ನಿಲ್ಲೋದಿಲ್ಲ, ಓಡ್ತಾ ಕೂತಾನಲ್ಲ.
ಯಾವ ಸೇಲಮಿಂದ ಬಂದ ನಾನು ಸೇಲಂ ಹೋಗೋನವರು.
ಅಕ್ಕ ಐನೂರು ಕೊಟ್ರಾ? ಇಲ್ಲ ಬಸ್ ಹಸ್ಬಿಟ್ಟು ಟಿಕೆಟ್ ಹೊಡ್ಸ್ ಕಳ್ಸ್ಬಿಡಂಬಿಡಿ
ನೀವು ಮೇಟೂರ್ ಗೀಟೂರ್ ಅಂತ ಕಡೆ ಕಳಿಸ್ರಿ. ಅವ್ನು ಸೇಲಂಗೆ ಗುರು ಅಂತ ಬಿಟ್ಟು ಅವ್ನು ಸೇಲಂ ಅಂತಂದ್ರೆ ಏನ್ ಮಾಡಾರಿ?
ಅಲ್ವಾ? ನನಗೂ ಅದೇ ಚಿಂತೆ ಹತ್ಕತ್ತೀಗ. ಹಾಂ ನೋಡೋಣ, ಒಂದು ಊಟನಾರು ಕೊಡ್ಸೋಣ ಇರಿ. ಊಟ ಕೊಡಿಸಿ ಕೈಗೊಂದು ಸ್ವಲ್ಪ ಸೇಲಮ್ಗಾಗಷ್ಟು ದುಡ್ಡು ಹಾಕ್ಬಿಡ್ತೀನಿ, ಏನಾರು ಮಾಡ್ಕೊಂಡು ಹೋಗ್ಲಿ. ಅಯ್ಯೋ ಕತೆ, ಅಣ್ಣ ಫುಲ್ ಎದ್ರಕತ್ತವನೇ ಅಲ್ಲಪ್ಪ. ಪಾಪ ಅವ್ರದ್ದು ಪ್ರಾಬ್ಲಮ್ ಏನು ಗೊತ್ತಾಯ್ತಲ್ಲ ಗುರು. ಹಾಂ ಪಾಪ ಹತ್ಕೊಂಡು ಬರ್ತಾವ್ರೆ. ಒಂದು ತಿಂಡಿ ಕೊಡ್ಸೋಣ ಅವ್ರಿಗೆ. ಹಾಂ ತಿಂಡಿ ಕೊಡಿಸಿ ಆಮೇಲೆ ಮುಂದದ್ದು. ಅಣ್ಣ ವಾಂಗ வா, சாப்பாடு கொடுக்குற வேண்டாம் சரி வாங்க, சாப்பாடு சாப்பாடு. என்னண்ணா என்ன உனக்கு என்ன வேணும் சொல்லுப்பா. சோறு இல்லையா? சரி வாங்க வாங்க, அங்க சா சோறு கொடுக்குறேன் வாங்க. வா உட்காரியா, நடந்துட்டே வரியா? சரி வாங்க, நான் அங்கே இருக்கேன் வா. ஆ வா வா, இங்க ஹோட்டல் இருக்குது, சோறு கொடுக்குறேன் வா. ಅಯ್ಯೋ ಎಂತೆಂಥ ನಮ್ಮ mahadeshwara betta ಮುಖ್ಯ ರಸ್ತೆಯಲ್ಲಿ ಎಂತೆಂಥ ಕೇಸ್ಗಳು ಸಿಗುತ್ತೆ ಅಂದರೆ ಅಯ್ಯೋ ಭಗವಂತ, ಎಲ್ಲ ಮಾದಪ್ಪನೇ ಕಾಪಾಡಬೇಕು. ಇದೆಲ್ಲ ಒಂದು ಮಹದೇಶ್ವರನ ಲೀಲೆಯೋ ಏನೋ ಒಂದು ಗೊತ್ತಾಯ್ತಿಲ್ಲ.
ಸೊ ಇಲ್ಲಿ ನಮ್ಮ ಅಜ್ಜಿಯವರಿದ್ದಾರೆ, ಅಜ್ಜಿಯವ್ರ ಮೂಲಕ ಒಂದಷ್ಟು ಹೇಳಿಕೆನ ಪಡಿತೀನಿ. ಅಜ್ಜಿ, ಈಗ ಒಬ್ಬ ತಾತಪ್ಪ ಬರ್ತಾರೆ, ಅವ್ರಿಗೆ ತಿಂಡಿ ಕೊಡಿ. ಹಾಗೆ ಆ ಒಂದು ಈ ಸಮಸ್ಯೆ ಏನು ಅಂತ ಕೇಳಬೇಕು. ತಮಿಳಲ್ಲಿ, ತಮಿಳ್ ಮಾತಾಡ್ತಾರೆ. ಈಗ ಬರ್ತಾರೆ ರೀ, ಈಗ ಕರೆಸ್ತಾ ಇದ್ದೀನಿ. ಹ್ಞೂ, ಆ ವ್ಯಕ್ತಿ ಅಲ್ಲಿ ಬರ್ತಾವ್ರೆ, ಸ್ವಲ್ಪ ಬರಲಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಸೊ ಲಾಸ್ಟ್ ಟೈಮು ನಮ್ಮ ಅಜ್ಜಿಯವ್ರದ್ದು ಹೋಟ್ಲದು ಒಂದು ಪರಿಚಯ ಮಾಡಿದೆ. ಸೊ ಒಂದು ಒಳ್ಳೆ ಉತ್ತಮವಾದ ಇಡ್ಲಿ ವ್ಯವಸ್ಥೆಯನ್ನು ನಮ್ಮ ಅಜ್ಜಿಯವರು ಒದಗಿಸಿಕೊಡ್ತಾರೆ. ಸೊ ಸಾಕಷ್ಟು ಜನ ಈಗಾಗಲೇ ಏನು ಈ ಒಂದು ಹೋಟೆಲ್ಗೆ ಆಗಮಿಸ್ತಿದ್ದಾರೆ. ಸೊ ಗೊತ್ತಿಲ್ಲದಿದ್ದವರು ತಾವು ಸಹ ಆಗಮಿಸಿ ಅಜ್ಜಿಯವ್ರ ಕೈ ರುಚಿಯನ್ನು ಪಡೆಯಿರಿ. ಸೊ ಇಲ್ಲಿ ಇಡ್ಲಿ ಮತ್ತು ಬಜ್ಜಿ ಬಹಳ ಅದ್ಧೂರಿಯಾಗಿ ಕೊಡ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪಾಪ ಅಣ್ಣ ಹೊಟ್ಟೆ ಹಸ್ದು ಬಿಟ್ಟವನೆ. ಹ್ಞೂ, ಹೊಟ್ಟೆ ಹಸ್ದು ಸುಸ್ತಾಗೋಗವನೆ ಪಾಪ, ಸೋರೇ ಇಲ್ಲ ಅಂತ ಅಳ್ತಾನೆ. ಅಯ್ಯಯ್ಯೋ ಅಪ್ಪ ಭಗವಂತ, ಯಾಕಪ್ಪ ಮನುಷ್ಯನಿಗೆ ಈ ಥರ ಕಷ್ಟ ಕೊಟ್ಟೆ? ಹಾಂ, ಸಾಪ್ಡೆ ಒಣ್ಣೆ ಆಗೋದು, ಸಾಪ್ಡೆ ಭಯ ಪಡ ಕೊಡೋದು. ಸೊ ನಮ್ಮ ಅಜ್ಜಿಯವರ ಹೋಟೆಲಲ್ಲಿ ಒಂದು ತಿಂಡಿಯ ವ್ಯವಸ್ಥೆಯನ್ನು ಅಳ್ತಾ ಇದ್ದಾನೆ ಪಾಪ. ಅಜ್ಜಿಯವರು ವಿಚಾರ ಮಾಡ್ತಾ ಇದ್ದಾರೆ. ಹ್ಞೂ,
சாப்பிட்டு கொள்ள சாப்பாடே நம்ம
ಹಾಂ, ಊಟ ತಿಂಡಿ ಮಾಡಿಲ್ಲ, ಸುಮಾರು ದಿನ ಆಗೋಗದೆ.
ಕೈ ಕಾಲು ನಡ್ಕ
ಹಾಂ, ಕೈ ಕಾಲು ನಡ್ಕ, ಹೌದು
ಪಾಪ ಏನ್ ಮಾಡೋದು?
ಪಾಪ. ತಿಂಡಿ ಮಾಡ್ಕೊಳ್ಳಿ ರೀ ಫಸ್ಟು, ತಿಂಡಿ ಮಾಡ್ಕೊಳ್ಳಿ. ತಣ್ಣಿ ಕುಡಿಪ್ಪ, ತಣ್ಣಿ ಕುಡಿ, ತಣ್ಣಿ ಕುಡಿ. ಹಾಂ, ಅಳಕ್ ಕೂಡದು. ಹಾಂ, ನೆಲ್ಲ ಸಾಪಿಡೆ. ಹಾಂ, ಒಣ್ಣೆ ಆಗದೆ. ಹಾಂ, ಏ ಅಳಕಿರಿ. ಹಾಂ, ನೆಲ್ಲ ಸಾಪಿಡು. ಹಾಂ, ಎಷ್ಟು ಜನ ಬರ್ತಾರೆ ಗೊತ್ತಾಜಿ? ಸಿಕ್ಕಾಪಟ್ಟೆ ಜನ ಬರ್ತಾರೆ ಈ ಥರ ಪ್ರಾಬ್ಲಮ್ ಅವರು. ಈ ನೋಡಿ, ನಾನು ಎಲ್ಲರ ಹತ್ರ ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ವಯೋವೃದ್ಧರನ್ನ ನೋಡಿ ಈ ರೀತಿ ಬಿಟ್ಬಿಡ್ಬೇಡಿ. ಸೊ ದಯವಿಟ್ಟು ನೋಡಿ. ಹಾಂ, ಲಾಸ್ಟ್ ಟೈಮು ಒಬ್ರು ಅಜ್ಜಿನೂ ಹೀಗೆ ಬಿಟ್ಟೋಗಿದ್ರು. ಆ ಅಜ್ಜಿಯವ್ರನ್ನ ಕರ್ಕೊಂಡೋಗಿ ಆಶ್ರಮಕ್ಕೆ ಸೇರಿಸಿದೀವಿ. ಪಾಪ ಅಜ್ಜಿಯವರು ಇವಾಗ ಚೆನ್ನಾಗಿದ್ದಾರೆ. ನೋಡಿ ಈ ಥರ ಪಾಪ ಅವ್ರ ಏನೋ ಮನ್ಸಲ್ಲಿ ಅದು ಎಷ್ಟು ನೋವಿದೆ ಏನೋ ಒಂದು ಗೊತ್ತಿಲ್ಲ. ಒಳ್ಳೆಯವನ ಕೆಟ್ಟವನ ಕರ್ಮ ಧರ್ಮ ದೇವ್ರು ಸೇರಿದ್ದು, ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿರ್ತೀನಿ. ಆದರೆ ಆ ವ್ಯಕ್ತಿಗೆ ಈ ಸಮಾಜದಲ್ಲಿ ನಾಗರಿಕವಾಗಿ ಬದುಕೋಕೆ ಒಂದು ನಾಲ್ಕು ತರಹದಲ್ಲಿ ಒಂದು ದಾರಿ ಮಾರ್ಗದರ್ಶನ ಮಾಡ್ಕೊಟ್ಬಿಟ್ರೆ ಪಾಪ ಹೆಂಗೆ ಇರ್ತಾರೆ. ಪಾಪ ಹೊಟ್ಟೆ ತುಂಬ ತಿನ್ಕಂಡ. ಹಾಂ, ಸಾಕನ್ನಕ್ಕೇನಜ್ಜಿ ಪೋದಾ? ಹಾಂ, ಸಾಪಿಡಿ ಇನ್ನೂರು ರಂಡಿ ಪೋದಾ? ಹಾಂ, ತಣ್ಣಿ ಕುಡಿ, ತಣ್ಣಿ ತಣ್ಣಿ ಕುಡಿ, ಕೈಯೆಲ್ಲ ಒಯ್.
ನಮ್ಮ male mahadeshwara betta ಮುಖ್ಯ ರಸ್ತೆಯಲ್ಲಿ ಈ ಥರ ಸಮಸ್ಯೆ ಉಳ್ಳಂಥವ್ರು ಸಿಗ್ತಾನೆ ಇರ್ತಾರೆ. ಇವತ್ತು ನಮ್ಮ ಚಾನಲ್ ವತಿಯಿಂದ ಇವರಿಗೆ ಒಂದು ಊಟದ ವ್ಯವಸ್ಥೆ, ಒಂದು ತಿಂಡಿ ವ್ಯವಸ್ಥೆ ಮತ್ತು ಬಸ್ ಚಾರ್ಜ್ ವ್ಯವಸ್ಥೆ ಕೊಡತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ಅಜ್ಜಿಯವ್ರ ಮೂಲಕ ಈ ಒಂದು ಸಹಕಾರಿಯನ್ನು ನೀಡ್ತಾ ಇದ್ದೀನಿ. ವಾಂಗ ವಾಂಗ ವಾಂಗ, ಪಣ ಕುಡ್ಕ್ರ ವಾ, ಪಣ ಪಣ. ಸೇಲಂಗೆ ಎಷ್ಟದ್ದು ಅಜ್ಜಿ? ಎಷ್ಟದ್ದು? ವಾಂಗಣ್ಣ ವಾಂಗ ವಾಂಗ ಉಕ್ಕರ್ವಾ ಬಸ್ ವರೋ ವಾ ಒಣ್ಣಾಗದ್ವಾ
ಹೋದಂಗಣ ಬಸ್
ಪೋರಿಯಾ ಹೆಂಗ ಪೋರಿಯಪ್ಪ ಬಸ್ ವರ ಹಿಂಗೆ ಬರೋ ಬಸ್ಸು.
ಪುಟ್ಟಣ್ಣ ಅಂಗಡಿ ತಾವು ನಿಲ್ಲಿಸ್ಬಿಡಿ.
ಎಲ್ಲಿ ಪುಟ್ಟಣ್ಣ ಅಂಗಡಿಯ? ಹಾಂ ಸರಿ, ಅದೇ ಕೊಟ್ಬಿಡ್ತೀನಿ.
ಕಾಸು ಅವ್ರ ಕೈಲಿ ಕೊಟ್ಟು ಅವ್ರ ಕೈಲಿ ಕೊಟ್ಟು ಕಳ್ಸ್ಬಿಡಿ.
ಹಾಂ ವಾಂಗ ವಾಂಗ ಪಣ ಕುಡ್ಕ್ರೆ ನೀವು ಬ ಬಸ್ಸೇ ಏನಪ್ಪ ಅದು ಹತ್ಕೊಂಡು ಹೋಗು ಬಾ. ಹಾಂ ಯಾವ ಪುಟ್ಟಣ್ಣ ಅಂದ್ರೆ ಯಾವ್ದಮ್ಮ ಅವರ? ಹಾಂ ಬನ್ನಿ, ನಮಸ್ತೆ. ಹೌದಾ, thank you ಅಪ್ಪ, thank you, thank you very much. ಯಾವ್ರವರು? ಪನ್ನಾಚಿ. ಒಂದು ನಿಮಿಷ ಅಮ್ಮ, ಒಂದು ನಿಮಿಷ. ವಾ ಹಿಂಗೆ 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 ಬಾ. ಇದು ಸೇಲಂ ಬಸ್ ಚಾರ್ಜ್ ಎಷ್ಟದ್ದಪ್ಪ ಒಂದು ಅಂದಾಜು? ನಮಗೀಗ ಬಸ್ಗಳು ಬಂದರೆ ಬಸ್ ಹಚ್ಚಿ ಕಳ್ಸ್ಬಿಡ್ಬೋದು. ಈ ವಯ್ಯಾಪುರ ಅಲ್ಲಿ ಕಾಡಲ್ಲಿ ಮಲಗಿದ್ರು, ಕಾಡ್ ಪಕ್ಕ ಕರ್ಕ ಬಂದೆ, ಒಂದು ತಿಂಡಿ ಕೊಡ್ಸಿದೀವಿ, ಒಂದು ಬಸ್ ಹಚ್ಬಿಟ್ಟು ಕಳ್ಸ್ಬಿಡು ಅಂತ.
ಸೇಲಂ ಗಾಡಿ ಇದೆ, ಗೌರ್ಮೆಂಟ್ ಗಾಡಿ ಹೋಗುತ್ತಲ್ಲ ಸರ್.
ಹಾಂ
ಸೇಲಂ ತಮಿಳ್ನಾಡು ಗಾಡಿ ಬರುತ್ತಲ್ಲ ಸರ್,
ಹಾಂ ಎಷ್ಟಣ್ಣ ಬಸ್ ಚಾರ್ಜ್ ಎಷ್ಟಿರ್ಬೋದಣ್ಣ?
ಇಲ್ಲಿಂದ ಒಂದು ಅಂದಾಜು ನೂರು ಚಿಲ್ಲರೆ ಇರ್ಬೋದು.
ನೂರು ಚಿಲ್ಲರೆ. ಒಂದು ಇನ್ನೂರು ರೂಪಾಯಿ ಕೊಟ್ಟರೆ ಸಾಕಲ್ವಾ? ಈ ವಯ್ಯ ಸೇಲಂಗೆ ಹೋಗ್ಬೇಕಂತೆ.
ಹಾಂ, ಇನ್ನೂರು ಇನ್ನೂರೈವತ್ತು ಆಗುತ್ತೆ ಸರ್. ಇಲ್ಲಿ ಮೇಟೂರ್ಗೆ ನೂರೈವತ್ತು ಆಗುತ್ತೆ.
ಹಾಂ ಹೌದಾ?
ಹೌದು ಸರ್, ಆ ಕಡೆ ಜಾಸ್ತಿ ಆಗುತ್ತೆ ಹೋಗ್ತಾ ಡಬಲ್.
ಏ ಇಲ್ಲ, ಮೀಟರ್ ಕಮ್ಮಿ ಇದೆ. ಮೇ
ಬೆಟ್ಟದಿಂದ ಅಂದ್ರೆ ಕಮ್ಮಿ ಆಗುತ್ತೆ, ಇಲ್ಲಿಂದ ಅಂದ್ರೆ ಜಾಸ್ತಿ ಆಗುತ್ತೆ.
ಹೌದಾ, ಒಂದು ಇನ್ನೂರು ರೂಪಾಯಿ ಕೊಟ್ಬಿಡ್ತೀನಿ.
ಹಾಂ, ಕೊಡಿ ಸರ್.
ಹಾಂ
ಎಂತ
ಸೇಲಂ ಅಂತಾನೆ.
ಏ ಅಳೂರ
ಅಳ್ಬೇಡ ಕಣ ಮರೆಯ, ಯಾಕೆ ಅಳೋದು?
ತಮಿಳ್ ವರ್ಮ,
ತಮಿಳೇ
ತಮಿಳ್ ವರ್ಮ.
ಅಣ್ಣ, ನಾ ಪೋರೆ. ಹಾಂ ಹಿಂಗ ಪಣ ವಾಂಗಿಕೋ. ಹಾಂ ಊರಿಗೆ ಪೋ, ಸರಿಯಾ ಅಣ್ಣ? ಒಂಚೂರು ಹಚ್ಬಿಡಿ. ಹಾಂ ಬೇಜಾರು ಮಾಡ್ಕೋಬೇಡಿ.
ಹಾಂ, ಖಂಡಿತ ಖಂಡಿತ ಖಂಡಿತ
ಹಾಂ ಹಾಂ ಪರವಾಗಿಲ್ಲ, ದುಡ್ಡಾರೆ ಜೋಬ್ಗೆ ಹಾಕೊಂಡ. ಸರಿ, ಬಸ್ ಹಚ್ಬಿಟ್ಟು ಕಳ್ಸ್ಬಿಡಿ ಅಣ್ಣ. ಸೇರ್ ಸೇಲಮ್ಗೆ ಸಾಕತ್ತಣ್ಣ ಇನ್ನೂರು ರೂಪಾಯಿ ಸಾಕಾಯ್ತಲ್ವಾ?
ಹಾಂ, ಸರಿ ಅಣ್ಣ, ಸರಿ. ಸಾಕಾಯ್ತದ ಅನ್ನಿಸ್ತದಣ್ಣ.
ಇಲ್ಲ ಇನ್ನೊಂದು ಐವತ್ತು ಕೊಟ್ಬಿಡು ಅಂತ ಇನ್ನೂರೈವತ್ತು ರೂಪಾಯಿ ಲಾಸ್ಟ್ ಫೈನಲ್ ಅನ್ಕೋತದೆ. ಹಾಂ ತಗೋ. ಹಾಂ ಪುಡಿ. ಸರಿ, ಸೇಲಂ ಪೋ. ಹಾಂ ಹಂಗೆ ಹಿಂಗೆ ಪೋ ಪೋ ಕೊಡೋದು ಸರಿಯಾ?
ಅವ್ನ ಕಾಂಟ್ರಾಕ್ಟ್ ತಗೊಂಡು ಸೇಲಂలో ಎಳಿಸ್ಬಿಡು ಅಂತೀನಿ.
ಹಾಂ ಹಾಂ ಹೇಳ್ಬಿಡೋಣ ಒಂಚೂರು, ಒಂದು ಸಹಾಯ ಮಾಡಿ ಬರ್ಲಣ್ಣ.
ಹಾಂ ಸರಿ ಅಣ್ಣ, ಹಾಂ ಬನ್ನಿ.
Okay okay. ಹಾಂ ನೋಡಿ, ನಮ್ಮ ಅಣ್ಣವರು ತಮಿಳಲ್ಲಿ ಮಾತಾಡಿದ್ರು. ಸೊ ಅವ್ರು ಹೇಳ್ತಾ ಇದ್ದಾರೆ, ಯಾರೋ ವ್ಯಕ್ತಿ ಇಲ್ಲಿ ಕೆಲಸಕ್ಕೆ ಅಂತ ಕರ್ಕೊಂಡು ಹೋಗವ ಹೊಡೆದ್ಬಿಟ್ಟು ಇಳಿಸ್ಬಿಟ್ಟು ಹೊಂಟೋದ ಅಂತ ಅವ್ರ ಹೇಳಿಕೆ. ಕೆಲಸಕ್ಕೆ ಅಂತ ಕರ್ಕೊಂಡು ಹೋಗ್ತಿರೋ ನೋಡಿ, ಅವ್ರದ್ದು ಒಂದು ಬ್ಯಾಗ್ ಇದೆ, ಎಲ್ಲ ಇದೆ. ಕೆಲಸಕ್ಕೆ ಅಂತ ಕರ್ಕೊಂಡು ಹೋಗುವಾಗ ಈ ಹೊಡೆದ್ಬಿಟ್ಟು ಏ ಹೋಗ ನೀವು ಬೇಡ ಅಂತ ಇಳಿಸ್ಬಿಟ್ಟು ಹೋದ್ರು ಅಂತ ಹೇಳ್ತಾ ಇದ್ದಾನೆ. ಸೊ ಈ ರೀತಿ ಹೇಳ್ತಾ ಇದ್ದಾನೆ. ಕರ್ಮ ಧರ್ಮ ದೇವ್ರು ಸೇರೋದು, ಒಳ್ಳೇದು ಕೆಟ್ಟದ್ದು ಭಗವಂತಗೆ ಸೇರೋದು. ನಮ್ಮ ಅರಣ್ಯ ಪ್ರದೇಶದ ಒಂದು ಮರದ ಪಕ್ಕ ಈ ವ್ಯಕ್ತಿ ಮಲಗಿರ್ತಾನೆ. ಸೊ ಇವನ್ನ ವಿಚಾರ ಮಾಡಿದಾಗ ಪಾಪ ಅವನ ಒಂದು ಹಸಿವು ಹಸಿವನ್ನು ನೀಗಿಸ್ತಕ್ಕಂಥ ಕಾರ್ಯ ಮಾಡಿರ್ತೀವಿ. ಸೊ ಹಾಗೆ ನೀರು ತಗೊಟ್ಟಿದ್ದೀವಿ, ಆಮೇಲೆ ತಿಂಡಿ ವ್ಯವಸ್ಥೆ ಕೊಟ್ಟಿದ್ದೀವಿ, ಹಾಗೆ ಬಸ್ ಚಾರ್ಜ್ ವ್ಯವಸ್ಥೆ ಕೊಟ್ಟಿದ್ದೀವಿ. ಈ ಒಂದು ಕೆಲಸವನ್ನು ಯಶಸ್ವಿಗೊಳಿಸಿದ್ದೀವಿ. ಸೊ ನಮ್ಮ ಅಜ್ಜಿಯವ್ರಿಗೆ ಪಾಪ ತಿಂಡಿ ದುಡ್ಡು ಕೊಟ್ಬಿಡೋಣ. ಅಜ್ಜಿ
ತಿಂಡಿ ಮಾತಿರಲಿ, ನಾನು ಸುಮ್ಮನೆ ಪ್ರಿಯಪಟ್ಟಾಗಿರಲಿ.
ಏ ಇಲ್ಲ ಇಟ್ಕೊಳ್ಳಿ, ನಿಮ್ಗೆ ಗೊತ್ತಾ, ಕರ್ಕೊಬಂದು ನಾನು ಈ ಥರ ಸುಮಾರು ಜನ ಕರ್ಕೊಬತ್ತೀನಿ, ಎಲ್ರಿಗೂ ಫ್ರೀ ಕೊಡೋಕದ್ದ. ಹಾಂ ಇರಲಿ ಇರಲಿ ಇಟ್ಕೊಳ್ಳಿ,
ನಿಮ್ಮ ತಲೆ ಕಾಯಿನಿಲ್ಲ, ನಿಮ್ಮ ಮಕ್ಕಳ ತಲೆ ಕಾಯ್ತಾ ಧರ್ಮ.
ಇರಲಿ ಇರಲಿ ಪರವಾಗಿಲ್ಲ, ನೀವು ಇಟ್ಕೊಳ್ಳಿ, ನಾನು ಕರ್ಕೊಬಂದಿರೋದು ಸರಿನಾ?
ಗಂಡ ಬೇಲೂರು ಧರ್ಮನ ತಲೆ ಕಾಯ್ಕೊಂಡು
ಇರಲಿ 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 ಪರವಾಗಿಲ್ಲ, ನೀವು ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸ ಈಗ ಅಲ್ಲಿ ದುಡ್ಡು ಕೊಟ್ಟಿದ್ದೀನಿ, ಆ ಅಣ್ಣಂಗೆ ಹೇಳಿದ್ದೀನಿ, ಅವ್ರು ಹಚ್ಚಿ ಕಳಿಸ್ತಾರೆ.
ಎಷ್ಟು ಕೊಟ್ಟಿರಿ?
ಇನ್ನೂರೈವತ್ತು ಕೊಟ್ಟಿದ್ದೀನಿ, ಸಾಕಲ್ಲ?
ನೂರೈವತ್ತು ಕೊಟ್ಟುಬಿಟ್ಟಿಯಾ?
ಇನ್ನೂರು ಇನ್ನೂರೈವತ್ತು, ಹಾಂ ಇನ್ನೂರೈವತ್ತು.
ಸರಿ ಸರಿ, ನಾನು ಅಂಗಡಿಗೆ ಹೋಗ್ತೀನಿ.
ಅವರು ಕೇಳಿದೆ ಒಂದು ಎಷ್ಟೋ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಆಗ್ಬೋದು, ಒಂದು ಐವತ್ತು ಎಕ್ಸ್ಟ್ರಾ ಕೊಟ್ಟಿದ್ದೀನಿ, ನೀರು ಗೀರು ಎಲ್ಲ ತಗೊಟ್ಟಿದ್ದೀನಿ.
ನಾನು ಅಂಗಡಿಗೆ ಹೋಗ್ತೀನಿ, ಸಾಮಾನು ತಗೊಂಬರಕ್ಕೆ ನಂಗೆ.
ಹಾಂ ಒಂಚೂರು ಹೇಳ್ಬಿಟ್ಟು ಹಚ್ಬಿಡಿ. ಹಾಂ ಅಲ್ಲೇ ಕೂತವನೆ ಪಾಪ. ಹಾಂ
ಸರಿ ಹೋಗಿ ಸರ್, ನೀವು ತಿಂಡಿನೂ ಬೇಡ ಅಂದ್ಬಿಟ್ರಿ.
ಇಲ್ಲ ಇಲ್ಲ, ನಾನು ಬರ್ತೀನಿ, ಇನ್ನೊಂದು ಸಲ ಬರ್ತೀನಿ. ಹಾಂ
ಬೆಟ್ಟನ ಕೋಲಾರ ನೀವು?
ಯಾರು? ಇಲ್ಲ, ನಾನು ಹಿಂದಕ್ಕೆ ಹೋಗ್ತೀನಿ ಊರಿಗೆ, ನನ್ನ ಡ್ಯೂಟಿ ಇಲ್ಲ ಈಗ, ರಜಾ.
ಹಾಂ ಸರಿ.
ಹಾಂ ಸಿಗ್ತೀನಿ ಅಜ್ಜಿ, ಮತ್ತೆ ಬರ್ತೀನಿ. ಹ್ಞೂ ಹಾಂ. ಸೊ ಬಂಧುಗಳೇ, ನಮ್ಮ ಚಾನಲ್ ವತಿಯಿಂದ ಇವತ್ತು ಒಂದು ಪುಣ್ಯದ ಕಾರ್ಯವನ್ನು ಯಶಸ್ವಿಗೊಳಿಸಿರ್ತೀವಿ. ಸೊ ಪ್ರತಿಯೊಬ್ಬರ ಬೆಂಬಲ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಸೊ ಈ ಥರ ತುಂಬ ಜನ ಬರ್ತಾ ಇರ್ತಾರೆ. ನಾವು ನಮ್ಮ ಕೈಲಾದ ಒಂದು ಸಣ್ಣ ಪುಟ್ಟ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಎಲ್ಲ ಆ ಭಗವಂತನ ಒಂದು ಆಶೀರ್ವಾದ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಏನು ನಮ್ಮ ದಯವಿಟ್ಟು ಈ ರೀತಿ ಕೂಲಿ ಕಾರ್ಮಿಕರನ್ನು ಕರ್ಕೊಂಡು ಹೋಗ್ತಕ್ಕಂಥವ್ರು ಕೆಲಸಕ್ಕೆ ಈ ರೀತಿ ನಡು ರಸ್ತೆಯಲ್ಲಿ ಬಿಟ್ಟು ಹೋಗ್ಬಿಡ್ಬೇಡಿ ಕಣ್ರಪ್ಪ. ಸೊ ಒಂದು ಕರ್ಕೊಂಡು ಹೋದ ತಕ್ಕನಾಗ ಅವ್ರಿಗೊಂದು ಒಳ್ಳೇದು ಮಾಡಿ, ಇಲ್ಲಾಂದರೆ ಏನು ಮಾಡಬೇಡಿ, ಕರ್ಕೊಂಡೇ ಹೋಗಬೇಡಿ. ಸೊ ಇಷ್ಟು ಹೇಳ್ತಾ, ಹಾಂ ಬಿಟ್ಟೆ ಬಿಟ್ಟೆ ದುಡ್ಡು ಕೊಟ್ಬಿಟ್ಟು ಬಂದೆ. ಈಗ ಅಲ್ಲಿ ಅಣ್ಣವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಬಸ್ ಹತ್ಸ್ಬಿಡ್ತೀನಿ ಹೋಗಿ ಸರ್ ಅಂದರು. ಆ
ಬಿಲ್ಲು ಬಿಲ್ಲು ಟಿಕೆಟ್ ಹೊಡಿಸಿ ಕಳ್ಸು.
ಇಲ್ಲ, ಅವರಿದ್ದಾರೆ ಹೇಳ್ಬಿಟ್ಟಿದ್ದೀನಿ, ಕಳಿಸ್ತಾರೆ ಕಳಿಸ್ತಾರೆ. ಇಲ್ಲ ಇಲ್ಲ ಬೇಡಿ, ಬರ್ತೀನಿ ಇನ್ನೊಂದ್ಸಲ. ಹೇಳಿ ಬಸವಣ್ಣವ್ರ, ಒಂದು ಏನೋ ನಿಮ್ಮ ಅಂಗಡಿ ವತಿಯಿಂದ ಒಂದು ಪುಣ್ಯದ ಕಾರ್ಯ ಮಾಡಿದ್ವಿ, ಈಗ ಸಕ್ಸಸ್ ಆಯಿತು. ಅಕ್ಕವರು ದುಡ್ಡು ಕೊಟ್ಟರು, ಫೋನ್ಪೇ ಮಾಡಿದೆ, ನಂತ ದುಡ್ಡಿರ್ಲಿಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ.